ಹಂಗೆ ನೋಡಿದ್ರಿ, ಹಂಗೆ ನೋಡಿದ್ರಿ ಸರ್. ಹಣೆ ಹತ್ರ ಹೋಗಿ ಬಿಡಿಸ್ಕೊಳ್ಳಿ. ಹಂಗೆ ಹಂಗೆ ನೋಡ್ತಾ ಇರಿ. ಟ್ರ್ಯಾಕ್ ಮೂಮೆಂಟ್ಸ್ ಬಿಲ್ಡ್ ಬಿಲ್ಡ್ ಮಾಡಿ, ಬಿಲ್ಡ್ ಮಾಡಿ ಇದನ್ನ. ಎರಡು ಫ್ಯಾನ್ ಹಾಕಿ ಹಂಗೆ ನೋಡ್ತಾ ಇರಿ ಸರ್. ಈ ಕಡೆಯಿಂದ ಎರಡು ಫ್ಯಾನು ಆಗಲ್ವಾ?
ಆಯ್ತು ಆಯ್ತು.
ಹಂಗೆ ನೋಡಿದ್ರಿ, ಮಾಡ್ಕೊಳ್ಳಿ ಈಗ. ಆಕ್ಷನ್. ಹಂಗೆ ಇರಿ ಸರ್, ಹಂಗೆ ಇರಿ ಸರ್. ಇದು ಪೂಸಿ ಹೊಡೆಯೋ ಥರ ನಿಧಾನ ಚೇಂಜ್ ಅವ್ರು ತಗೊಳ್ಳಿ. ನಾನು ಅಮ್ಮಿಯವರು ಟೈಗರ್ ಟೈಗರ್ ತರ ಸ್ಟ್ರಾಂಗು,
ನನ್ನ ಅಮ್ಮಿಯವರು ಟೈಗರ್ ಟೈಗರ್ ಥರ ಸ್ಟ್ರಾಂಗು.
ಸದಾ ಡರ್ ಡರ್ ಅಂತಿರ್ತಾರೆ.
ಅಲ್ಲ, ಸದಾ ಡರ್ ಡರ್ ಅಂತಿರ್ತಾರೆ ಅನ್ಕೊಂಡ್ರೆ ಒಳ್ಳೆ ಕಳ್ಳ ಕ್ಯಾಟ್ ತರ ಮಿಯೋ ಮಿಯೋ ಅಂತನೂ ಅಳ್ತಿರ್ತಾರಲ್ಲ.
ಹಾ
ಆ ಅಷ್ಟು ರೆಡಿ. ಒಂದೇ ಸಲ ತಗೊಳ್ಳಿ ಸರ್. ರೋಲ್. ಸುಷ್ಮಾ ಅವ್ರಿಗೆ ಮಿಯಾವ್ ಅನ್ನೋದು ಕೇಳಿಸುತ್ತೆ, ಡರ್ ಅಂತ ಕೇಳಿಸುತ್ತೆ.
ಹಾ
ರೋಲ್ ರೋಲ್.
ಅದು ಫುಲ್ ಒಂದೇ ಸಲ ತಗೊಳ್ಳಿ.
ಇಟ್ಕೊಂಡಿದ್ರಿ ಸರ್ ಕೆನ್ನೆ. ರೋಲ್ ಆಕ್ಷನ್.
ನನ್ನ ಅಮ್ಮಿಯವರು ಹುಲಿ ಹುಲಿ ಇದ್ದಂಗೆ.
Sorry sorry, one more roll roll roll. ಸುಮ್ಮನೆ ಇರಾ.
Rolling.
Action.
ನನ್ನ ಅಮ್ಮಿಯವರು
One more rolling.
roll ಮಾಡಿ, ರೋಲ್ ಮಾಡಿ Purushottam ಅವರು.
One more, one more rolling.
Roll Action.
Rolling. ಏ ಮಾಡಿದೆ.
ನನ್ನ ಅಮ್ಮಿಯವರು ಹುಲಿ ಹುಲಿ ಇದ್ದಂಗೆ ಯಾವಾಗಲೂ ಗೊರ ಗೊರ ಅಂತಿರ್ತಾರೆ ಅನ್ಕೊಂಡಿದ್ದೆ. ನೀವು ನೋಡಿದ್ರೆ ಒಳ್ಳೆ ಕ್ಯಾಟ್ ತರ ಮಿಯೋ ಮಿಯೋ ಅಂತಿರಲ್ಲ.
ಹೊರ್ಗಡೆ ಯಾರಾದ್ರೂ ನೋಡ್ಬಿಟ್ರೆ ಆಮೇಲೆ ನಿಮ್ ಇಮೇಜು ಡ್ಯಾಮೇಜ್ ಆಗೋಯ್ತದೆ ಅಮ್ಮಿಯವ್ರೆ.
ಅಮ್ಮಿಯವರೇ, ಇದನ್ನೆಲ್ಲ ಹೊರಗಡೆ ಯಾರನ್ನ ನೋಡ್ಬಿಟ್ರೆ ನಿಮ್ ಇಮೇಜ್ ಡ್ಯಾಮೇಜ್ ಆಗೋಯ್ತದೆ.
ನೀವ್ ಯಾರು ಹೇಳಿ? ಈ ಜೋಗಿ ಶಂಕ್ರು ಹೆಂಡ್ತಿ ಹೆಂಗಿರ್ಬೇಕು?
ನೀವ್ ಯಾರು ಜೋಗಿ ಶಂಕರ ನೆಂಡ್ರು ಹೆಂಗಿರ್ಬೇಕು?
ನಾನ್ ಯಾರಿಗಾದ್ರೂ ಬಲಗೈಲಿ ಹೊಡೆದ್ರೆ ನೀವ್ ಎಡಗೈಲಿ ರಪ್ಪ ಅಂತ ಹೊಡಿಬೇಕು, ಹಂಗಿರ್ಬೇಕು.
ನಾನ್ ಯಾರ್ಗನ ಬಲ್ಗೈಲಿ ಹೊಡೆದ್ರೆ ನೀವ್ ಎಡಗೈಲಿ ರಪ್ಪ ತಿರುಗಿಸ್ಬೇಕು, ಹಂಗಿರ್ಬೇಕು.
ಹಾ, ನೀವ್ ಯಾರು ಹೇಳಿ ಅಂತ ಇನ್ನೊಂದ್ಸತಿ ಹೇಳಿ. ಹೊಡೀರಿ ಮೇಡಮ್,
ನೀವ್ ಯಾರು ಹೇಳಿ?
ಹೊಡೀರಿ ಮೇಡಮ್.
ಶಿವರುದ್ರಪ್ಪನ್ ಸೊಸೆ.
ಹೇಳಿ ಇನ್ನೊಂದ್ಸಲ. ಅಲ್ಲ, ನೀವ್ ಯಾರು ಹೇಳಿ? ಶಿವರುದ್ರಪ್ಪನ್ ಸೊಸೆ ಹಂಗುರಿ. ನೀವ್ ಯಾರು ಹೇಳಿ? ಪಾರ್ವತಮ್ಮನೇ ತಂಗ ಹೊಡೀರಿ ರಪ್ಪ ಅಂತ. Ready, roll roll
Rolling.
Action.
ನೀವ್ ಯಾರು ಹೇಳಿ? ಶಿವರುದ್ರಪ್ಪನ್ ಸೊಸೆ, ಪಾರ್ವತಪ್ಪನ್ ಸೊಸೆ, ರುದ್ರ.
ಅಳವ ಅಳ, ಹಂಗೆ ಹಂಗೆ ಅಳು. ಅವೇ ಬಾ, ಅವೇ ಅಳವೆ ಬಾ, ಅಳು, ನಗು, ಅಳು ಅಳು ಅಳು, ಹಂಗೆ ಅವೇ ಹೋಗು, ಅಳು.
ಅಳ್ತಾರೆ, ಅಳ್ತಾರೆ, ಅಳ್ತಾರೆ. ಕಟ್ ಓಕೆ ಸರ್. ಈಗ ಅ- ಅಮ್ಮಿಯವರೇ, ಅಮ್ಮಿಯವರೇ, ಇದೇ ಫೀಲಿಂಗ್ ನಂಗೆ ಒಂದೇ ಒಂದು ಮಾತು ಕೇಳ್ಬಿಡ್ತೀನಿ. ಈ.